ಕೊಪ್ಪಳದಲ್ಲಿ ಮಾಧ್ಯಮಗಳಿಗೆ ಗೆಟ್ಔಟ್ ಎಂದ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಮಾಧ್ಯಮಗಳೆಲ್ಲ ವಿಜಯೇಂದ್ರ ಚೇಲಾಗಳು, ವಿಜಯೇಂದ್ರ ಪರ ಇರುವ ಮಾಧ್ಯಮಗಳಿಗೆ ಗೆಟ್ಔಟ್ ಎಂದ ಯತ್ನಾಳ್. ಯತ್ನಾಳ್ ಬೆಂಬಲಿಗರೂ ಸಹ ಮಾಧ್ಯಮಗಳ ವಿರುದ್ಧ ಕೊಂಕು ನುಡಿ. ಈ ಹಿನ್ನೆಲೆ ಯತ್ನಾಳ್ ಹಾಗೂ ಬೆಂಬಲಿಗರಿಗೆ ತರಾಟೆ ತೆಗೆದುಕೊಂಡ ಕೊಪ್ಪಳ ಮಾಧ್ಯಮ ಪ್ರತಿನಿಧಿಗಳು, ಮಾಧ್ಯಮಗಳು ಯಾರ ಚೇಲಾಗಳಲ್ಲ, ನೀವ್ಯಾಕೆ ಆ ರೀತಿ ಮಾತನಾಡುತ್ತೀರಿ ಎಂದು ಯತ್ನಾಳ್ ಹಾಗೂ ಬೆಂಬಲಿಗರ ವಿರುದ್ಧ ಆಕ್ರೋಶ. ಯತ್ನಾಳ್ ಸುದ್ದಿ ಹೇಳಿಕೆ ಬಹಿಷ್ಕರಿಸಿದ ಕೊಪ್ಪಳ ಮಾಧ್ಯಮಗಳು, ನಿಮ್ಮ ಹೇಳಿಕೆ ಬೇಡ ಎಂದು ಬಹಿಷ್ಕಾರ ಹಾಕಿದ ಮಾಧ್ಯಮಗಳು, ಅರ್ಧಕ್ಕೆ ನಿಲ್ಲಿಸಿ ನಿಮ್ಮ ಹೇಳಿಕೆ ಬೇಡ ಎಂದ ಕೊಪ್ಪಳ ಮಾಧ್ಯಮಗಳು. ಮಾಧ್ಯಮಗಳ ವಿರುದ್ಧ ಮಾನಸಿಕ ಸ್ಥಿಮಿತ ಕಳೆದುಕೊಂಡ ಯತ್ನಾಳ್, ಮಾಧ್ಯಮಗಳ ಬಗ್ಗೆ ಮನಬಂದಂತೆ ಮಾತನಾಡಿದ ಯತ್ನಾಳ್. ಯತ್ನಾಳ್ ಹೇಳಿಕೆಗೆ ಕೊಪ್ಪಳ ಮಾಧ್ಯಮಗಳು ಆಕ್ರೋಶ. ಯತ್ನಾಳ್ ಹಾಗೂ ಬೆಂಬಲಿಗರನ್ನು ತರಾಟೆಗೆ ತೆಗೆದುಕೊಂಡ ಕೊಪ್ಪಳ ಮಾಧ್ಯಮಗಳು.
ಒಂದು ನೂರ ಇಪ್ಪತ್ತೈದು ವರ್ಷದ ಸಂಸ್ಥೆ ವಿಜಯಪುರದಲ್ಲಿ. ಸುಮಾರು ಹದಿನಾರು ಕೋಟಿ ರೂಪಾಯಲ್ಲಿ ನಾವು ಶಿವಾನುಭವ ಮಂಟಪ ಮತ್ತು ಶ್ರೀ ಕಪಿಲೇಶ್ವರ ಯಾತ್ರೆ ನಿವಾಸ ಅಂತ ಅಂದ್ರೆ ವಿಜಯಪುರಕ್ಕೆ ಯಾವುದೇ ಶಾಲಾ ಮಕ್ಕಳು ಪ್ರವಾಸಿಗರು ಬಂದರೆ ಅವ್ರಿಗೆ ಅಲ್ಲಿ ಇಳ್ಕೊಲಿಕ್ಕೆ ವ್ಯವಸ್ಥೆ ಮಾಡುವಂಥದ್ದನ್ನು ಮತ್ತು ಅನ್ನದಾಸೋಹದ ಒಂದು ಏನು ಮಂಟಪವನ್ನು ಪ್ರಾರಂಭ ಮಾಡಬೇಕಾಗಿತ್ತು. ಅದಕ್ಕೆ ಕೊಪ್ಪಳದ ಶ್ರೀ ಗುರು ಗುರುಗಳ ಒಂದು ಉದ್ಘಾಟನೆಗೆ ಕಾರ್ಯಕ್ರಮ ಕರೀಲಿಕ್ಕೆ ನಾನು ನಮ್ಮ ಸಿದ್ದೇಶ್ವರ ಸಂಸ್ಥೆ ಆಡಳಿತ ಮಂಡಳಿ ನಾವೆಲ್ಲ ಬಂದಿದ್ದೀವಿ.
ಸರ್, ಈಗ ಉಚ್ಚಾಟನೆ ಆದಮೇಲೆ ಈಗ ಸುತ್ತ ಏನಂತಾರೆ, ಕಾಂಗ್ರೆಸ್ ಹೋಗ್ತಾರೆ, ಹೊಸ ಪಕ್ಷ ಕಟ್ತಾರೆ ಅಂತ ಏನಿದೆ ಸರ್? ಹೊಸ ಪಕ್ಷ ಕಟ್ತಾರೆ ಅಂತ ಒಂದಿದೆ.
ಕಾಂಗ್ರೆಸ್ ಅಂತೂ ಈ ಜನ್ಮದಾಗ ಹೋಗುದಿಲ್ಲ, ಮುಂದಿನ ಜನ್ಮದಾಗ ಹೋಗುದಿಲ್ಲ. ಕಾಂಗ್ರೆಸ್ ಅದು ಒಂದು ಮುಸ್ಲಿಮರ ಪಕ್ಷ, ಅದು ಬಿಜೆ ಹಿಂದೂಗಳ ಪಕ್ಷ ಅಲ್ಲ.
ಏ
ಅದಕ್ಕೆ ನೋಡಿ, ಅದೇನೋ ಯಾರೋ ಅಪಪ್ರಚಾರ ಸಹಜ ಐತಿ. ವಿಜಯೇಂದ್ರನ ಟೀಮು ಅವ್ರದ್ದೇ ಆದಂಥ ನಕಲಿ ಸಾಮಾಜಿಕ ಜಾಲತಾಣಗಳದಾವ, ಅದರಲ್ಲಿ ನಕಲಿ ಫೋಟೋಗಳನ್ನು ಹಾಕೋದು, ನಕಲಿ ಈ ರೀತಿಯ ಸುದ್ದಿಗಳನ್ನು ಬಿಡುಗಡೆ ಮಾಡೋದು ಮತ್ತು ಕೆಲವೊಂದು ಮಾಧ್ಯಮದವರು ಅವ್ರಿಗೆ ಭಾಳ ಸಪೋರ್ಟು ಅದಾರೆ. ಯಾಕಂದ್ರೆ ಭಾಳ ಶ್ರೀಮಂತರು ಅದಾರ ಅವರು. ಹತ್ತಾರು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡ್ಯಾರ ಕರ್ನಾಟಕದ ರೈತರ ಹೆಸರಲ್ಲೇ, ವೀರಶೈವ ಲಿಂಗಾಯತರ ಹೆಸರಲ್ಲೇ. ಯಾರು? ಯಡಿಯೂರಪ್ಪ ಅವನ ಮಗ. ಹಾಂ, ಇದ್ರಾಗ ಎಟ್ಟು ತಿಂದರು ಕರೋನಾದಾಗ, ಎಷ್ಟು ಒಂದು ಬೆಡ್ಡಿಗೆ ಎಷ್ಟು ರೊಕ್ಕ ಖರ್ಚಾಗಿ ತಿಂದರು. ನಾಚಿಕೆ ಮಾನ ಮರ್ಯಾದೆ ಇವ್ರಿಗಿದೆಯಾ? ನಾ ಹೈಕಮಾಂಡಿಗೆ ಕೇಳ್ತೀನಿ, ಒಂದು ಭ್ರಷ್ಟ ಮುಖ್ಯಮಂತ್ರಿ ಆಗಿ ಜೈಲಿಗೆ ಹೋದಂಥ ವ್ಯಕ್ತಿ, ಅವ್ರ ಅಪ್ಪನ ನಕಲಿ ಸಹಿ ಮಾಡಿದಂಥ ಮಗ ಅಂದರೆ ನೀವು ಕೇಂದ್ರ ಹೈಕಮಾಂಡು ಇಂಥ ಭ್ರಷ್ಟ ಕುಟುಂಬಕ್ಕೆ ನೀವು ಹಸಿರು ನಿಶಾನೆ ಕೊಟ್ಟರೆ ನಾನು ಉಚ್ಚಾಟನೆ ಮಾಡೋದ್ರ ಮೂಲಕ ಅಂದರೆ ಬಿ ಜೆ ಪಿಯಲ್ಲಿ ಇವತ್ತು ಯಡಿಯೂರಪ್ಪನವ್ರಿಗೆ Karnataka B J P lease ಕೊಟ್ಟಿದ್ದೀರಾ ಅಥವಾ ಆ ಕುಟುಂಬಕ್ಕೇ ಮಾರ್ಕೊಂಡು ಬಿಟ್ಟಿದ್ದೀರಾ ಅನ್ನುವಂಥ ಪ್ರಶ್ನೆ ಇವತ್ತು ರಾಜ್ಯ ಜನರಲ್ಲಿದೆ.
ಸರ್, ನಿಮ್ದು ನೆಕ್ಸ್ಟ್ ಸ್ಟೆಪ್ ಏನಂತ ಸರ್?
ಸರ್, ರಮೇಶ್ ಜಾರಕಿಹೊಳಿ ಸರ್ ಸರ್ ಈಗ
ರಮೇಶ್ ಜಾರಕಿಹೊಳಿ ಮತ್ತೆ ಈಗ ರಮೇಶ್ ಜಾರಕಿಹೊಳಿ ಮತ್ತೆ ಸರ್ ರಮೇಶ್ ಜಾರಕಿಹೊಳಿ ಕುಮಾರ್ ಬಂಗಾರಪ್ಪ ಅವ್ರು ನಿಮ್ಮ ಜೊತೆಗಿದ್ರು, ಈಗ ನಿಮ್ಮ ಜೊತೆಗೆ ಬರ್ತಾರ ಏನ್ ಸರ್? ಏನ್ ಅವ್ರದ್ದು ನಡೆ ಏನ್ ಮುಂದೆ?
ಅಲ್ರಿ, ಈಗ ಮೊನ್ನೆನೇ ಎಲ್ಲ ಕೂಡಿವಿ, ಮತ್ತೇನು ಹಳೆ ಹಗಲೆಲ್ಲ ಯಾಕೆ ಕೇಳ್ತೀರಿ?
ಅವ್ರ ನಡೆ ಏನ್ ಮುಂದೆ ಈಗ
ಯಾಕೆ ವಿಜ ನೀವು ವಿಜಯೇಂದ್ರ ಏನಾರು ಇಂಥ ಪ್ರಶ್ನೆ ಕೇಳೋದು
ಅಲ್ಲಲ್ಲ ಸರ್, ನಿಮ್ ನೆಕ್ಸ್ಟ್ ಏನ್ sir step?
Sir?
ಕಳ್ಸ್ಯಾನ ನಿಮ್ಗೆ?
ಅವ್ರೇ ಇವರಲ್ಲ ಸರ್.
Sir next step ಏನಂತ ಸರ್?
ಈಗ ಪ್ರಶ್ನೆ ಈಗ ನಿಮ್ದು ನಿಮ್ದು
ನಾವು ನೀವು ನೀವು ನೋಡ್ರಿ, ಮಾಧ್ಯಮದವರು ನೀವು ಎಕ್ದಮ್ ಪಾರದರ್ಶಕರ್ರಿ. ನೀವು ವಿಜೇಂದ್ರ ಅಲ್ಲಿದೇನು ವಾಟ್ಸಪ್ನಾಗ ಕಳಿಸ್ತಾನ ಆ ಪ್ರಶ್ನೆ ಕೇಳಿ
ಏನು
ಅಲ್ಲ ಅಲ್ಲ ಸರ್,
ಕೇಳ್ಬೇಡ್ರಿ.
ನಂಬರ್
ನಿಮ್ದು ನೆಕ್ಸ್ಟ್ ಸ್ಟೆಪ್ ಏನ್ ಸರ್?
ನಾವು ಸ್ಪಷ್ಟ ಹೇಳ್ತೀನಿ,
ಸರ್ ಅಲ್ಲ ಅಲ್ಲ ಸರ್, ನಿಮ್ ನೆಕ್ಸ್ಟ್ ಸ್ಟೆಪ್
ಸರ್ ವಿಜೇಂದ್ರ ಯಾರಂತ ನಮ್ಗೆ ನಿಮ್ಗೆ ನಂಬರ್ ಇದ್ರೆ
ಅಂತ ಮಾತಾ
ಸರ್ ವಿಜಯೇಂದ್ರ
ಕೊಡ್ರಿ, ಮಾತಾಡ್ತೀವಿ ಆ ಕಡೆಗೆ. ಯಾರು ನಮ್ಗೆ ಯಾಕೆ ಬೇಕು ಸರ್ ವಿಜೇಂದ್ರ?
ನಿಮ್ಮ
ನಂಬರೇ ಗೊತ್ತಿಲ್ರಿ ವಿಜಯೇಂದ್ರದ್ದು.
ಇಲ್ಲಿ ಬಂದೇ ಇಲ್ಲ ಮತ್ತೆ ಸರ್.
ನೀವೇನು ನೀವೆಂತ ಕೇಳ್ತಾರಲ್ಲ, ನೀವು ಬರ ಒದರಾಡೋದಿದ್ರೆ ಬರ ಬರಬೇಡ, ಗೆಟ್ ಔಟ್.
ಈಗ ಅಲ್ಲಿ ಸರ್
ಹೌದು
ಸರ್ ಈಗ ಮೀಡಿಯಾದಲ್ಲಿ ಗೆಟ್ ಔಟ್ ಅಂದ್ರೆ ಹೆಂಗೆ ಸರ್?
ಸರ್ ಅಲ್ಲ ಸರ್,
ಹೌದು ಹೌದು.
ಅಲ್ಲಿ ಸರ್ ನೀವ್ ಹೇಳ್ದೆ ಕೇಳ್ಬೇಕು ಸರ್.
ಮೀಡಿಯಾದವ್ರಿಗೆ ಸರ್ ಸರ್ ಇಲ್ಲಿ ವಿಜಯೇಂದ್ರ ಪರವಾಗಿ ಯಾರು ಇಲ್ಲ,
ಅಲ್ಲಿ ಸರ್ ನೀವ್ ಹೇಳ್ದೆ ಕೇಳ್ಬೇಕು ಸರ್. ನೀವ್ ಹೇಳ್ದೆ ಬರ್ಕೋಬೇಕು ಸರ್ ಹಂಗಾರೆ?
ಈ ಇದ್ರೊಳಗ
ನೀವ್ ಹೇಳ್ದೆ ಬರ್ಕೋಬೇಕು,
ವಿಜಯೇಂದ್ರ ಪರವಾಗಿ ಯಾರಿಲ್ಲ ಸರ್.
ಇಲ್ಲಿ ಇಲ್ಲಿ ಇಲ್ಲಿ
ಮಾಡ್ಬೇಕು ಸರ್.
ನಾವು ಮೀಡಿಯಾದವ್ರು
ಸರ್ ಇದು ಮತ್ತೆ
ನಾ ಹೇಳ್ತ ನಾ ಕೇ ನಾ
ಪಕ್ಷಾತೀತವಾಗಿರ್ತೇವ್ರಿ.
ಮತ್ತೆ
ನಾವು
ಹೇಳ್ತಾನೆ ಕೇಳ್ರಿ.
ನೀವು ವಿಜೇಂದ್ರ ಅಂದ್ರೆ ಹೆಂಗ್ ಸರ್?
ನೀವು
ನಿಮ್ ಮುಂದಿನ ನಡೆ ಏನಂತ ಕೇಳಕತ್ತೀವಿ.
ವಿಜೇಂದ್ರ ನಮ್ಗೆ ನಿಮ್ಗೆ ಇಷ್ಟ ಬೇಕಾ ವಿಜೇಂದ್ರ? ನಮ್ಗೆ ವಿಜೇಂದ್ರ ನಮ್ಗೆ ಯಾರು ವಿಜೇಂದ್ರ ಯಾರು ವಿಜೇಂದ್ರ ಯಾರು
ಸುಮ್ ಕೊಡ್ರಪ್ಪ. ಏ ನೀ ಹೋಗು ಹೋಗು ನೀ
ಅಲ್ಲ, ಸಬ್ಜೆಕ್ಟ್ ಮಾತಾಡಿ ಸರ್, ಸರ್ ಸಬ್ಜೆಕ್ಟ್ ಮಾತಾಡಿ ಸರ್.
ವಿಜೇಂದ್ರ ನಮ್ಗೆ ನಮ್ಗೆ
ನೀ ಮಾತಾಡ.
ಅಲ್ಲ, ನೆಕ್ಸ್ಟ್ ಸ್ಟೆಪ್ ಏನ್ ಸರ್ ನಿಮ್ದಂತ?
ಏನ
ನೆಕ್ಸ್ಟ್ ಸ್ಟೆಪ್ ಏನಂತ ಸರ್ ನಿಮ್ದು?
ವಿಜೇಂದ್ರ
ನಿಮ್ಮ ನಿರ್ಧಾರ ಏನು ಸರ್?
ಏ ನೀವು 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 ಸುಮ್ ಕೊಡ್ರಿ.
ಏ ನಿಂದ್ರಿ ಬ್ರದರ್, ಏ ಅವ್ರು ಹೇಳ್ತಿರ್ತಾರ ಅವ್ರು.
ಏ ನೀವು ಸುಮ್ ಕೊಡ್ರಿ.
ವಿಜೇಂದ್ರ ನಮ್ಗೆ ಫೋನ್ ನಂಬರ್ ಐತೆ ನೋಡಿ ಸರ್ ನಮ್ಮ ಹತ್ರ.
ಏ ನಿಂದ್ರ ಮುಕ್ಕಣ
ಏ ನೀವ್ ಯಾಕೆ ಮಾತಾಡ್ತೀರಪ್ಪ?
ಸರ್, ನೆಕ್ಸ್ಟ್ ನಿರ್ಧಾರ
ಗೆಟ್ ಔಟ್.
ಸರ್ ಯಾರು ಯಾರಿಲ್ಲ
ಸರ್ ಯಾರಿಲ್ಲ
ಇಲ್ಲಾಂದ್ರೆ ಸುಮ್ಮ ಸರಳ ಪ್ರಶ್ನೆ ಕೇಳ್ರಿ.
ಸರ್ ನಾವು
ಅಲ್ಲ ಸರ್.
ಸರ್, ಯಾರು ಸರ್ ಅವರು?
ನೀವು ನೀವು ನಾಟಕ ಮಾಡ್ಬೇಡ್ರಿ.
ನಾವು ಚೆನ್ನಾಗ್ ರಕ್ತ ಕೊಟ್ಟಿವ್ರಿ, ಯಾವ ಚಮಚಗಳಿಲ್ಲ.
ಹಾ, ನೀವು ಯಾರ್ರಿ
ಆದ್ರೂ
ಯಾಕೆ ಚಮಚ ಸರ್ ಈಗ?
ಯಾರ
ನಮ್ಗೆ ಯಾವ
ಸರ್ ಚಮಚಗಳು ಯಾಕಾಗ್ತಾರೆ ಸರ್ ಈಗ? ನಾವು ಮೀಡಿಯಾದವ್ರು ಇರೋದು ಸರ್ ಈಗ.
ಹಂಗ ಹಂಗ ಅಪ್ಪಗೆ ಹುಟ್ಟದಂಗಿದ್ರೆ ನನ್ ಜೋಡ ಪ್ರಶ್ನೆ ಮಾಡ್ರಿ.
ಸರ್ ನಿಮಗ ಪಕ್ಷಾತೀತವಾಗಿ ಕೇಳಕತ್ತೀವಿ ಸರ್. ಸರ್ ನಾವು ಪಕ್ಷಾತೀತವಾಗಿ
ಸರ್ ಯಾ
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಅವ ಕೇಳೋ ಪ್ರಶ್ನೆಗೆ ಇಲ್ಲಿ ಬರಬೇಡ.
ಪಕ್ಷಾತೀತವಾಗಿ ಇಲ್ಲ ಇಲ್ಲ ಸರ್, ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಸರ್, ಪಕ್ಷಾತೀತವಾಗಿ.
ಹಾ, ಪಕ್ಷಾತೀತವಾಗಿದ್ರೆ ಯತ್ನಾಳ್ ಪ್ರೆಸ್ ಮೀಟಿಗೆ ಬರ್ರಿ.
ಅದೇ ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು ಕರ್ನಾಟಕದ ಎಲ್ಲ ಮಾಧ್ಯಮಗಳಿಗೆ ಹೇಳ್ತೀನಿ, ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ.
ಹಾ ಹಾ ಸರ್,
ನೀವು ಯಡಿಯೂರಪ್ಪ ವಿಜೇಂದ್ರನ ಯಡಿಯೂರಾಗಿದ್ದು ಏನು ಅವರ ಅವರ ಎಂಜಲ
ಇಲ್ಲ ಸರ್, ಪಾರದರ್ಶಕ ಸರ್ ನಾವು.
ಸರ್ ಯಾ
ಅವರ ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಇದೀವಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್.
ಹಾಂ, ನನಗೆ ಗುರ್ತೈತಿ ಯಾವ ಚಾನೆಲ್ಗಳು ಏನು ಆಟ ಆಡ್ತಾವ ಅನ್ನೋದು ನನಗೆ ಗುರ್ತದ.
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ಹಾ, ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಎಷ್ಟು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ. ಇವ್ರು ಏನು ತಿಳ್ಕೊಂಡಾರ ಕೆಲವೊಂದು ಚಾನೆಲ್ದವರು, ಇವ್ರ ಮ್ಯಾಗನೇ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು, ಅದು ಮೂರ್ಖತನ. ನೀವು ಎಷ್ಟೋ ಸರ್ವೆ ಮಾಡಿರಿ, ಎಲ್ಲ ಫೇಲ್ ಆಗ್ಯಾವು. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು ಬಿ ಜೆ ಪಿ ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣ ಅದಾವು, ಪೋಕ್ಸೋ ಹಗರಣ ಅದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ. ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ, ಈ ರಾಜ್ಯದ ಮುಂದಿನ ಭವಿಷ್ಯ, ನೀರಾವರಿ ಯೋಜನೆಗಳಾಗ್ತಾ ಇಲ್ಲ, ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರಿಗೆ ಕೊನೆಯವರೆಗೆ ಬರೋದಲ್ಲ. ಇವತ್ತೇನಾದರೂ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಸುಮಾರು ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ ಕರ್ನಾಟಕ ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆದರೆ ಯಾರೂ ಮಾಡಲಿಲ್ಲ. ಯಡಿಯೂರಪ್ಪ ಸಹಿತ ಮೋಸ ಮಾಡ್ದ. ನಮಗೆ ವೇದ ಬಿಜಾಪುರ್ನಲ್ಲಿ ಭಾಷಣ ಮಾಡಿದ್ದೆ, ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀನಿ ನಾ ಮುಖ್ಯಮಂತ್ರಿ ಆದ, ಎರಡೂವರೆ ಸಾವಿರ ಕೋಟಿ ಕೊಡಲಿಲ್ಲ. ಇದೇ ಗೋವಿಂದ ಕಾರಜೋಳರ ಕೇಳ್ರಿ, ಭಾಳ ಅವರ ಅಭಿಮಾನಿಗಳದಾರೆ. ನೀವೇ ನೀರಾವರಿ ಮಂತ್ರಿ ಇದ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ನೀವು ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ? ಈ ರೀತಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿಯನ್ನು ತಪ್ಪಿಸೋದನೇ ಯಡಿಯೂರಪ್ಪ, ವಿಜೇಂದ್ರ. ನಮ್ಮನ್ನೆಲ್ಲ ಹೊಡೆಸ್ಬೇಕು, ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ ಜೈಲಿನ ಒಬ್ಬ I P S ಅಧಿಕಾರಿ ಅದಾನ ಲಿಂಗಾಯತ, ನಾವು ಅವನು ಕೊಟ್ಟು ಕಳಿಸಿದ್ದ ಈ ವಿಜೇಂದ್ರ. ಈಗನೂ ಅವ್ನು ಚಮಚಾಗಿರಿ ಮಾಡ್ಕೊತಾ ಇರ್ತಾನೆ I P S officer.
ಯಾರು ಯಾರು
ಯಾರಿದ್ದ ಅದಾನೆ ನಿಮಗೆಲ್ಲ ಗುರ್ತಿರ್ತೈತಿ. ಸುಮ್ಮನೆ ಇವೆಲ್ಲ ನಾಟಕ, ನೀವೆಲ್ಲ ಮಾಧ್ಯಮದ ನಾಟಕ ಕಂಪ್ನಿ ಬಂದ್ ಮಾಡಿರೋದು ನಾನು ಗುರ್ತು.
ಸರ್ ಹಂಗಲ್ಲ ಸರ್, ಈಗ ಗೊತ್ತಿಲ್ಲ ಸರ್, ಯಾರು ನೀವೇ ಹೇಳಿ ಸರ್, ಯಾರು ಸರ್ ಅಂತ ಕೇಳಿದ್ದೆ. ಸರ್ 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 ಹೇಳಿ ಸರ್ ನೀವು. ಅಲ್ಲ ಸರ್, ನೀವು ಹೇಳಿದ್ದೆ ಕ್ವಶನ್ ಸರ್.
ಅವನ
ಈಗ ಅಲ್ಲಿ ಸರ್ ಈಗ ಸರ್
ಅದು ನೀವು ಹೇಳಿದ್ರೆ ತಾನೇ ಗೊತ್ತಾಗೋ ಸರ್ ಅದು.
ಅವೇನ
ಲಿಂಗಾಯತ ಜಗಮಂದಿರ ಗೊತ್ತಾರ I A S officer, ಹೌದಾ ಸರ್?
ಹೌದು, ಏ ಗುರ್ತೈತೆ ಗುರ್ತು ನನಗೆ ಗುರ್ತು.
ಯಾರಂತ ನೀವು ಒಬ್ರು ಹೇಳ್ಬೇಕಲ್ಲ.
ನಾನು ಆ ಡ್ರಗ್ ಡ್ರಗ್ ಹಿಡಿತೀನಿ ಅಂತೇಳಿ ಅಡ್ಡಾಡೋದಲ್ಲ, ಆ ಸಿನಿಮಾ ಹೀರೋಗಳು ಮಾಡಿ ಅದಕ್ಕೆ ಅದಕ್ಕೆ ಡ್ರಗ್ ಮಾಫಿಯಾ ಹಿಡಿಲಕ್ಕಲ್ಲ.
ಹಾಂ, ಈಗ ಹಾಂ ಸರ್, ಹಾಂ
ಅವ್ರ ಮನೆಗೆ ಹೋಗಿ ಹೀರೋಯಿನ್ ಕೈಯಿಂದ ಮೊದಲು ಫೋನ್ ಕಸ್ಕೊಂಡು ಡಿಲೀಟ್, ವಿಜೇಂದ್ರನ್ನೆಲ್ಲ ಡಿಲೀಟ್ ಮಾಡ್ತಿದ್ದ.
ಹಾಂ ಹಾಂ
ಹಾಂ, ವಿಜೇಂದ್ರ ಎಲ್ಲ ಹಲ್ಕ ಕೆಲಸ ಮಾಡ್ತಾನೆ, ಅವನು ಡಿಲೀಟ್ ಮಾಡೋ ಅಧಿಕಾರಿಗಳು ಅದಾರೆ. ಪಾಪ ಒಬ್ಬ ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಅವ್ರನ್ನ ಬಲಿಪಶು ಮಾಡೋದು ಅದು ವಿಜೇಂದ್ರನ ಕೈ ಇದೆ.
ಮುಂದೆ ಅವ್ರು ಡಬ್ಬಂದ್ಯಾ
ಯಾಕೆ ಕೈ ಇದೆ ಅಂದರೆ, ಏನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಆದ್ರಲ್ಲ, ಅದು ದುಡ್ಡು ಹೊಡಿಲಕ್ಕ ವಿಜೇಂದ್ರಗೆ ಸಾಧ್ಯ ಆಗಲಿಲ್ಲ. ಅವನು ಪಾ
ಕಾಂಗ್ರೆಸ್ ಮಹಾನಾಯಕ ಅಂತಾರಲ್ಲ ಸರ್, ಮತ್ತೆ ಬಿಜೆಪಿಯಲ್ಲಿ
ಕಾಂಗ್ರೆಸ್ ಮಹಾನಾಯಕ, ಬಿ ಜೆ ಪಿ ಮಹಾಕಳ್ಳ, ಇಬ್ಬರು ಕೂಡ.
ಸರ್, ಈಗ ಸರ್ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಏನಾಯ್ತು ಸರ್? ಸರ್ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಏನಾಯ್ತು
ನೋಡಿ, ನಾವು ಬರೀ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಸಲುವಾಗಿ ಕೆಲಸ ಮಾಡೋದಲ್ಲ, ಇಡೀ ಹಿಂದೂ ಸಮಾಜ ಸಲುವಾಗಿ ಕೆಲಸ ಮಾಡ್ತೀವಿ. ಅದ್ರಾಗ ಚೆನ್ನಮ್ಮನು ಬರ್ತಾರೆ, ರಾಯಣ್ಣನು ಬರ್ತಾನೆ, ವಾಲ್ಮೀಕಿನೂ ಬರ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ತಾರೆ.
ಸರ್?
ನಾವು ಎಲ್ಲರನ್ನೂ ಕೂಡಿಸಿ.
ತಡಿ ತಡಿ ಮುಗಿಲ್ ತಡ್ರಿ ತಡ್ರಿ ಮುಗಿಲ್ ತಡ್ರಿ ತಡೆ ಮುಗಿಲ್ ತಡೆ ಮುಗಿಲ್ ತಡೆ
ಏನೇನು ನಿಂದ್ರ ಮಾರಾಯ.
ನೀವು ಯಾವ ಯಾವ ಪತ್ರಿಕೆಪ್ಪ ನಿಂದು? ಹಾಂ, ನೀ ನೀವು ವಿಶ್ವಣ್ಣ ಇಂಥ ಪೇಪರ್ನವ್ರು ಹಿಂಗೆ ಮಾತಾಡೋದಾ?
ತಡಿ ಮುಗಿಲ್
ಹಾಂ,
ಸೇರ್ ತಡೆ ಆಯ್ತಾ?
ಅಲ್ಲ, ಏನಾರ ಸ್ವಲ್ಪ ಬೇಕಲ್ಲ ಅದಕ್ಕೆ, ಹೆಂಗೆ ಕೇಳಬೇಕು ಅನ್ನೋದು. ಏನು ಅಂಜಿಸ್ತೀರಿ ಏನು?
ದೂರ ಅದರ ದೂರ ಅದರ ಕೇಳಿದ್ರೆ ಮಾತಾಡಿ
ಹಾಂ, ಕೇಳ್ರಿ ಈಗ.
ಸರ್ ಆಯ್ತು ಆಯ್ತು ಮಾತಾಡಿ ಕೇಳಿ ಕೇಳಿ.
ಸರ್, ಈಗ ಚೆನ್ನಮ್ಮ ರಾಯಣ್ಣ
ಚೆನ್ನಮ್ಮ ರಾಯಡ್ ಬಗ್ಗೆ ಸರ್,
ನಾ ಕೇಳೋದಿಲ್ಲಲ್ಲ, ಬಿಡ್ರಿ.
ಅದು ಆರಂಭ ಆಗ್ತದ ಸರ್? ಈಗ ಆರಂಭ ಆಗ್ತದ ಸರ್? ಅದು ವಾಪಸ್ ಪುನಃ ಆರಂಭ ಆಗ್ತದ ಅಥವಾ ಹೊಸ ಪಕ್ಷ ಆರಂಭ ಆಗ್ತದ ಸರ್?
ರಾಯಣ್ಣ ಬ್ರಿಗೇಡ್
ಏನು ಅಂತ ಸರ್?
ನೋಡಿ, ನಾನು ಇನ್ನೂ ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ. ನಾವು ವಿಜಯದಶಮಿ ತನ ಅಭಿಪ್ರಾಯ ತಗೋತೀವಿ ರಾಜ್ಯದಲ್ಲಿ.
ಏ ಅಣ್ಣ, ಏ ಅಲ್ಲೋ, ಇಲ್ಲಿ ಮಾತಾಡಕತ್ತೀನಿ, ಯಾಕೆ ಮಾತಾಡ್ತೇವ ನೀನು?
ಏ ನೀವು ನೀವು ಯಾಕೆ ಮಾತಾಡ್ತೀರಪ್ಪ?
ಏ ಏ ಸುಮ್ನೆ ಬಿಟ್ಬಿಡ ಮುಕ್ಕಳ, ಓಲೆ ಆ ಕಡೆ ಬಿಟ್ಬಿಡು.
ನಾವು ಎದಕ್ಕೆ ಬಂದ್ವಿ?
ನಾವು ಮೀಡಿಯಾದವ್ರು ಕೇಳಕತ್ತೀವಿಲ್ಲ, ಅವ್ರು ನಮ್ಮನ್ನ ಅನ್ನಕತ್ತಾರ, ನೀವು ಯಾರು ಅನ್ನಕ್ಕಾಗಲ್ಲ.
ಯಾರು ಎದಕ್ಕೆ ಬಂದ್ವಿ? ನಾವು ಮಾಡಕ್ ಬಂದ್ವಿ, ಎದಕ್ಕೆ ಬಂದ್ವಿ?
ಅವ್ರು ಏನೋ ಹೇಳಕತ್ತಿರ್ತಾರ, ನೀವೇನೋ ಹೇಳ್ತೀರಿ, ಅದೇನೋ ಅರ್ಥ ಐತೆ?
ಅಂತಂದ್ರೆ ಹೆಂಗ್ರಿ?
ಎರಡು ಸತ ಹೇಳಕತ್ತೀವಿ, ಹಂಗ ಮಾತಾಡ್ತೀರಿ, ಹಂಗ ಮಾತಾಡ್ತೀರಿ. ಅಲ್ಲ, ಅವ್ರ ಅಭಿಪ್ರಾಯ ತಗೊಂಡ ಹೆಂಗ?
ಬಿಟ್ಬಿಡ್ರಿ, ಅವ್ರು ಒಲ್ಲೆ ಅಂದ್ರೆ ಬಿಡ್ರಿ.
ಏ ಬಾ.